ಓಂ ವಿಶ್ವಸ್ಮೈ ನಮಃ. ನನ್ನ ಪ್ರೀತಿಯ ಬಂಧುಗಳೇ, ತಮಗೆಲ್ಲರಿಗೂ ಕೂಡ ಮಕರ ಸಂಕ್ರಮಣದ ಶುಭಾಶಯಗಳು. ನಾವು ಮೂರು ದಿನಗಳ ಕಾಲ ಈ ಹಬ್ಬವನ್ನ ಆಚರಣೆ ಮಾಡುತ್ತೇವೆ. ಒಂದನೆಯದು ಭೋಗಿ, ಎರಡನೆಯದು ಈ ದಿನ ಸಂಕ್ರಮಣ, ನಾಳೆ ಕನು. ಅಂದ್ರೆ ಈ ಮೂರೂ ದಿನಗಳಲ್ಲಿ ನಮಗೆ ಬೆಳೆಗಳು ಬೆಳೆಯಲು ವರುಣ ರೂಪದಲ್ಲಿ ಬಂದನಲ್ಲ ವರುಣ, ಅವನಿಗೊಂದು ಕೃತಜ್ಞತೆ. ಇನ್ನು ನಮಗೆ ಆ ಒಂದು ಬೆಳೆಗಳಿಗೆ ಸಹಕರಿಸಿ ಆ ಬೆಳೆಗಳು ಬರಬೇಕಾದ್ರೆ ನಮಗೆ ಸಹಾಯ ಮಾಡಿದ್ವಲ್ಲ ರಾಸುಗಳು, ಎತ್ತುಗಳು, ಅವುಗಳಿಗೊಂದು ಕೃತಜ್ಞತೆ ಹೇಳುವಂಥದ್ದು. ಇನ್ನು ಇವೆಲ್ಲವೂ ಕೂಡ ಈ ಔಷಧಿಗಳು ದಷ್ಟಪುಷ್ಟವಾಗಿ ಶಕ್ತಿ ಸಂಪನ್ನವಾಗಿ ಬರಬೇಕಾದ್ರೆ ಸೂರ್ಯನಾರಾಯಣ ಸಹಕರಿಸ್ತಲ್ವ. ಅದಕ್ಕಾಗಿ ಈ ಮೂರೂ ಜನರಿಗೆ ನಾವು ಕೃತಜ್ಞತೆ ಹೇಳ್ತಕ್ಕಂಥ ಹಬ್ಬವೇ ಈ ಒಂದು ಮಕರ ಸಂಕ್ರಮಣ. ಪ್ರೀತಿಯ ಬಂಧುಗಳೇ, ಕೃತಜ್ಞತೆಯನ್ನು ಮಾತ್ರ ಇಲ್ಲಿ ಎತ್ತಿ ಇಡುವಂಥದ್ದು ಈ ಹಬ್ಬ. ಅದರಲ್ಲೂ ನಮ್ಮ ದಕ್ಷಿಣ ಭಾರತದ ಅತ್ಯಂತ ಪರಮ ಪವಿತ್ರವಾಗಿರುವ ಶ್ರೇಷ್ಠವಾಗಿರುವ ಹಬ್ಬ ಪ್ರೀತಿಯ ಬಂಧುಗಳೇ. ಇನ್ನು ಬೇರೆ ಹಬ್ಬಗಳು ಕೆಲವೊಂದೆಲ್ಲ ದಕ್ಷಿಣ ಭಾರತದ ಬಿಟ್ಟು ಉತ್ತರ ಭಾರತದ ಕೆಲವೊಂದು ರಾಖಿ ಆಗಿರಬಹುದು, ಹೋಳಿ ಆಗಿರಬಹುದು, ನಮ್ಮ ದಕ್ಷಿಣ ಭಾರತದಲ್ಲ, ಆದರೂ ಕೂಡ ಅದನ್ನು ಕೂಡ ನಾವು ತುಂಬಾ ಚೆನ್ನಾಗಿ ಆ ಹಬ್ಬದ ಆಚರಣೆಯನ್ನು ಮಾಡುತ್ತೇವೆ. ಈ ಮಕರ ಸಂಕ್ರಮಣ ಏನು ಬಹಳ ಪಾವಿತ್ರ್ಯ ಅಂತ ಹೇಳುವಂಥದ್ದು, ಬಹಳ ವಿಶೇಷ ಅಂತ ಹೇಳುವಂಥದ್ದು, ಈ ಹನ್ನೆರಡು ಸಂಕ್ರಮಣಗಳು ಆಗುವಂಥದ್ದು. ಅದರಲ್ಲೂ ಪ್ರಧಾನವಾಗಿ ಸಂಕ್ರಮಣ ಧನುರ್ ಸಂಕ್ರಮಣ ಆದ ಮೇಲೆ ಮಕರ ಸಂಕ್ರಮಣ. ವರ್ಷದಲ್ಲಿ ಎರಡು ಭಾಗಗಳಾಗಿ ಮಾಡಲಾಗಿದೆ. ಅಂದ್ರೆ ವರ್ಷವನ್ನ ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿದಾಗ ಒಂದನೆಯದು ದಕ್ಷಿಣಾಯನ, ಎರಡನೆಯದು ಉತ್ತರಾಯಣ ಪುಣ್ಯಕಾಲ ಪ್ರಾರಂಭವಾಗುವಂಥದ್ದು ಪ್ರೀತಿಯ ಬಂಧುಗಳೇ. ಇನ್ನು ನೀವು ಸವಿಸ್ತಾರವಾಗಿ ತಿಳ್ಕೊಂಡಿರ್ತೀರಿ, ಒಂದಷ್ಟು ರಹಸ್ಯವನ್ನ ನಿಮಗೆ ಹೇಳುತ್ತೇನೆ. ಇಲ್ಲಿ ಅಪ್ಪ ಮತ್ತು ಮಗನಿಗೆ ಆಗದೇ ಇದ್ದದ್ದು ಮತ್ತೆ ಸೂರ್ಯ ಈ ಒಂದು ಮಕರ ರಾಶಿಗೆ ಬಂದಾಗ ಅಪ್ಪನಾಗಿರ್ತಕ್ಕಂತಹ ಆ ಒಂದು ಸೂರ್ಯನಾರಾಯಣ, ಮಗನಾಗಿರುವ ಶನಿಶ್ಚರ ಇಬ್ಬರು ಕೂಡ ಆಲಿಂಗನವನ್ನ ಮಾಡಿಕೊಳ್ಳತಕ್ಕಂತಹದ್ದು ಕೂಡ ಈ ದಿನ ಅಂತ ಹೇಳುವಂಥದ್ದು ಇರುತ್ತೆ. ಯಾಕೆ ಅಂತಂದ್ರೆ ಈ ಶನೇಶ್ಚರ ಅಂತಂದ್ರೆ ಎಳ್ಳು, ಬೆಲ್ಲ ಅಂತಂದ್ರೆ ಸೂರ್ಯನಾರಾಯಣ. ಅಂದ್ರೆ ಇವರಿಬ್ಬರು ಕೂಡ ಇಷ್ಟಾರ್ಥವ ಅಂದ್ರೆ ಇಷ್ಟ ಆಗಿರುವಂತಹ ಪದಾರ್ಥಗಳು. ಇದನ್ನೇ ಒಂದು ಈ ಎಳ್ಳು ಕಹಿ, ಬೆಲ್ಲ ಸಿಹಿ ಎರಡು ಸೇರಿದ್ರೆ ಮಾತ್ರ ಜೀವನದಲ್ಲಿ ಒಂದು ರೀತಿ ನೀತಿಯ ಪರಿಪಾಠ. ಅಂದ್ರೆ ಈ ಹಬ್ಬ ನಮಗೆ ಏನ್ ತೋರಿಸುತ್ತೆ ಅಂತಂದ್ರೆ, ಎಲ್ಲೋ ಒಂದು ಕಡೆ ನಮ್ಮ ಸನಾತನ ಸಂಸ್ಕೃತಿಯ ಹಬ್ಬದ ಒಂದು ಆಚರಣೆ ಮಾತ್ರವಲ್ಲ, ಆ ಆಚರಣೆಗೆ ಮೀರಿದ್ದು ಒಂದು ಬ್ರಹ್ಮಾಂಡ ಶಕ್ತಿ ಇದರಲ್ಲಿ ಅಡಕವಾಗಿದೆ. ಅದು ಅಂತಂದ್ರೆ ಒಂದು ಕೌತುಕ ಹುಟ್ಟಿಸ್ತಕ್ಕಂತಹದ್ದು ನಮಗೆ ಪ್ರೀತಿಯ ಬಂಧುಗಳೇ. ಇದರ ಒಂದು ಖಗೋಳ ಶಾಸ್ತ್ರವಿದೆ, ಹಾಗೆಯೇ ಆಧ್ಯಾತ್ಮದ ಪರಿಪಾಠವಿದೆ, ಮನುಷ್ಯನನ್ನ ತಿದ್ದಿ ತೀಡುವ ಪಾಠವಿದೆ. ನಮಗೆ ಬಹಳಷ್ಟು ಆಸಕ್ತಿದಾಯಕವಾಗಿರ್ತಕ್ಕಂತಹ ಮನುಷ್ಯನ ಜೀವನದ ಏಳ್ಗೆಯ ಅಭಿರುಚಿ ಎದ್ದು ಕಾಣುತ್ತೆ ಪ್ರೀತಿಯ ಬಂಧುಗಳೇ. ಬಹಳ ಮುಖ್ಯವಾಗಿ ದಕ್ಷಿಣಾಯನ, ನಿನ್ನೆ ಭೋಗಿ ಹಬ್ಬಕ್ಕೆ ದಕ್ಷಿಣಾಯನ ಮುಗಿದು ಈಗ ನೋಡಿ ನೀವು ಈ ದಕ್ಷಿಣಾಯನದಲ್ಲಿ ಉಪಾಸನಾ ಕಾಲ ಅಂತ ಕರೀತಾರೆ ಅದನ್ನು. ಉಪಾಸನ ಅಂತಂದ್ರೆ ನಮಗೆ ಶ್ರಾವಣ ಮಾಸ ಆಗಿರಬಹುದು, ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಿರಬಹುದು, ವರಮಹಾಲಕ್ಷ್ಮಿ ಆಗಿರಬಹುದು, ಭಾದ್ರಪದ ಮಾಸದ ಗೌರಿ ಆಗಿರಬಹುದು, ಗಣಪತಿ ಚೌತಿ ಆಗಿರಬಹುದು, ಇನ್ನು ಕಾರ್ತಿಕ ಮಾಸದ ದೀಪೋತ್ಸವ ಆಗಿರಬಹುದು, ತುಳಸಿ ಪೂಜೆ ಆಗಿರಬಹುದು. ಇವೆಲ್ಲವೂ ಕೂಡ ಮನುಷ್ಯ ಬಹುಶಃ ದೇವತೆಗಳಿಗೆ ರಾತ್ರಿ ಅನ್ನೋದರ ಜೊತೆಗೆ ದಕ್ಷಿಣಾಯನವನ್ನ ಉಪಾಸನಾ ಮಾರ್ಗ ಅಂತ ಕರೀತಾರೆ. ಅಂದ್ರೆ ಉಪಾಸನ ಮಾರ್ಗ ಅಂತಂದ್ರೆ ಈ ಉತ್ತರಾಯಣ ಅಂತಂದ್ರೆ ಏನು ನಮಗೆ ಸೂಚನೆ ಕೊಡುತ್ತಂತಂದ್ರೆ ಮುಂದಿನ ಜನ್ಮಕ್ಕೂ ಜೊತೆಗೆ ನಿಮಗೆ ಚೆನ್ನಾಗಿ ಅರ್ಥ ಆಗಲಿಕ್ಕೆ ಹೇಳೋದಾದ್ರೆ ಪರೀಕ್ಷೆಗಳನ್ನ ಬರೆದಾಗಿದೆ ನಾವು. ಆ ಪರೀಕ್ಷೆಗಳಿಗೆ ಹೇಗೆ ಹೇಗೆ ತಯಾರು, ಒಂದಷ್ಟು ಜನ ಶ್ರದ್ಧೆಯಿಂದ ಮಾಡಿದ್ರು, ಇನ್ನೊಂದಷ್ಟು ಕೆಲವು ಜನ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರು, ಎರಡನ್ನ ಸೇರಿಸಿ ಕೆಲವರು ಮಾಡಿದ್ರು. ಈ ದಕ್ಷಿಣಾಯನದ ಉಪಾಸನಾ ಕಾಲದಲ್ಲಿ ಮಾಡಿರತಕ್ಕಂಥ ಪರೀಕ್ಷೆಗಳ ಪ್ರತಿಫಲವನ್ನ ನಾವು ಉತ್ತರಾಯಣದಲ್ಲಿ ಪಡ್ಕೊಳ್ಳುವಂಥದ್ದು. ಈಗ ಪರೀಕ್ಷೆ ಬರೆದ್ಬಿಟ್ಟಿರ್ತೀವಿ, ನಮ್ಗೆ ಇಷ್ಟೇ ಮಾರ್ಕ್ಸ್ ಅಂತ ನಾವು ಕ್ಯಾಲ್ಕುಲೇಷನ್ ಹಾಕೊಳ್ತೀವಿ, ಆದರೂ ಕೂಡ ನಾವು ರಿಸಲ್ಟ್ ಬರ್ಲಿಕ್ಕೆ ಕಾಯ್ತಾ ಇರ್ತೀವಿ. ಅಂತಹ ಉತ್ತರಾಯಣ ಪುಣ್ಯಕಾಲ ಜೊತೆಗೆ ನಮಗೆ ಉತ್ತರಾಯಣ ಅಂತ ಕೂಡಲೇ ಸ್ವರ್ಗದ ಬಾಗಿಲು ತೆರೆದಿರುತ್ತೆ ಅಂತ ಭೀಷ್ಮ ಪಿತಾಮಹ ನಿಮ್ಗೆ ಗೊತ್ತಿರಬಹುದು. ದಕ್ಷಿಣಾಯನದಲ್ಲಿ ಅವನು ಆ ಯುದ್ಧದ ರಣರಂಗದ ಭೂಮಿಯಲ್ಲಿ ಅರ್ಜುನನ ಬಿಟ್ಟಿರ್ತಕ್ಕಂತಹ ಬಾಣಗಳ ಶರಶಯ್ಯ ಮೇಲೆ ಮಲಗಿರುತ್ತಾನೆ. ಐವತ್ತು ಎಂಟು ದಿನಗಳು ಆದ ನಂತರ ಉತ್ತರಾಯಣ ಬರೋ ತನಕ ಕಾಯ್ತಾ ಇದ್ದು ನಂತರ, ಯಾಕಂದ್ರೆ ಆಕಸ್ಮಿಕ ಏನಾದರೂ ದಕ್ಷಿಣದಲ್ಲಿ ಪ್ರಾಣ ಪ್ರಾಣ ಹೋದರೆ ಮತ್ತೂ ಕೂಡ ಪುನರ್ಜನ್ಮ ಪಡೆಯಬಹುದು ಅನ್ನೋದೊಂದು ಸಿದ್ಧಾಂತ ಇರುತ್ತೆ. ಆ ಒಂದು ಉತ್ತರಾಯಣದಲ್ಲಿ ಏನಾದರೂ ನಾವು ಪ್ರಾಣ ಬಿಟ್ಟಾಗ ಸ್ವರ್ಗವನ್ನೇ ಸೇರುವಂಥದ್ದು, ಕೃಷ್ಣನ ಆ ಒಂದು ವಿಶ್ವರೂಪ ದರ್ಶನ ಮಾಡುವುದರ ಜೊತೆಗೆ ವಿಷ್ಣು ಸಹಸ್ರನಾಮವನ್ನ ಪಾರಾಯಣ ಯುಧಿಷ್ಠಿರನಿಗೆ ತಿಳಿಸಿ ಅಲ್ಲಿಂದ ಅಂತರ್ಗತನಾಗ್ತಾ ಎಲ್ಲ ಕಡೆ ನಿಮ್ಗೆ ಗೊತ್ತಿರುವಂಥದ್ದು. ಇನ್ನು ಮುಖ್ಯವಾಗಿ ಭೋಗಿ ಅನ್ನುವುದನ್ನ ಮೂರು ವಿಧಾನದಲ್ಲಿ ಹೇಳ್ತಾನೆ. ಒಂದು, ನಮ್ಮ ದೇಹದ ಸುಖ ಸೌಖ್ಯಕ್ಕಾಗಿ ಆ ಆಹಾರ ಪದಾರ್ಥಗಳನ್ನ ಭೋಗ ಮಾಡಿಕೊಳ್ಳೋದು, ಅಂದ್ರೆ ಸ್ವೀಕಾರ ಮಾಡೋದು ಅಂತ. ಇನ್ನು ಎರಡನೆಯದು, ಈ ಭೋಗ ಅಂತಕ್ಕಂಥದ್ದು ಏನು ಇದೆಯೋ ಭೋಗ ಪೀಡೆ ಅಂತಲೂ ಕೂಡ ಕರೀತಾರೆ. ಆ ಭೋಗ ಪೀಡೆ ಅಂತಂದ್ರೆ ಈ ಮನೆಯಲ್ಲಿ ಕಿಚ್ಚಾಯಿಸುವುದು, ರಾಸುಗಳ ಅದ್ರ ಮೇಲೆ ಹೊರಡಿಸುವಂಥದ್ದು, ಬಹುಶಃ ಆ ಪೀಡೆ ಕೂಡ ನಾವು ಕ್ಲಿಯರ್ ಮಾಡ್ಕೊಳ್ಳುವಂಥದ್ದು. ಇನ್ನು ಮೂರನೇದು, ಮಕ್ಕಳಿಗೆ ಬಂದಾಗ ಆ ಭೋಗದ ಪೀಡೆ ಹೇಗೆ ನಾವು ತೆಗೆ ಅದನ್ನ ಕ್ಲಿಯರ್ ಮಾಡುವಂಥದ್ದು ಬಹಳ ಮುಖ್ಯವಾಗಿರತಕ್ಕಂತಹ ಘಟ್ಟ. ಆ ಎಲಚಿ ಹಣ್ಣುಗಳು ಅಂತ ನಾವೇನು ಕರಿತೀವೋ ಆ ಕಬ್ಬಿನ ಜಲ್ಲೆಗಳು, ಒಣ ಕೊಬ್ಬರಿ, ಬೆಲ್ಲ, ಅದನ್ನ ಮಕ್ಕಳಿಗೆ ಇಳಿ ತೆಗೆದು ಹಾಕೋ ಮುಖಾಂತರ ಆ ಒಂದು ಅಹಿತ ದೃಷ್ಟಿಯನ್ನ, ನೀಚ ದೃಷ್ಟಿಯನ್ನ, ಕ್ರೂರ ದೃಷ್ಟಿಯಿಂದನ್ನೇ ಭೋಗ ಪೀಡೆ ಅಂತ ಕರೀತಾರೆ. ಅದನ್ನ ನಿವಾರಣೆ ಮಾಡಿಕೊಳ್ಳುವ ಸಲುವಾಗಿ ಭೋಗಿ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಇದು ಸಂಕ್ರಮಣ ಅಂತಂದ್ರೆ ಯಾವಾಗಲೂ ಕೂಡ ಗುರುಗಳೇ ಪ್ರತಿ ತಿಂಗಳು ಅಂದ್ರೆ ಜನವರಿ ಹದಿನಾಲ್ಕಕ್ಕೆ ಬರ್ತಾ ಇದ್ದದ್ದು ಈ ಸಲ ಈ ಜನವರಿ ಹದಿನೈದಕ್ಕೆ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತಂದ್ರೆ, ಈ ಸೂರ್ಯನಾರಾಯಣ ಯಾವಾಗ ಹಗಲಲ್ಲಿ ಮಕರ ರಾಶಿಯನ್ನು ಪ್ರವೇಶ ಮಾಡುತ್ತಾನ ಅದು ಮಕರ ಸಂಕ್ರಮಣ. ಆದ್ರೆ ಈ ಸೂರ್ಯನಾರಾಯಣ ಜನವರಿ ಹದಿನಾಲ್ಕು ಸಾಯಂಕಾಲ ಅಂದ್ರೆ ರಾತ್ರಿ ಎಂಟು ಗಂಟೆಗೆ ಆ ಒಂದು ರಾಶಿಯನ್ನು ಪ್ರವೇಶ ಮಾಡಿದಾಗ ರಾತ್ರಿ ಸಂದರ್ಭದಲ್ಲಿ ಹಬ್ಬವನ್ನ ವರ್ಜ ಮಾಡ್ತಾನೆ. ನಂತರ ಪ್ರಾತಃ ಕಾಲಕ್ಕೆ ನಾವು ಮಾಡಿಕೊಳ್ಳುತ್ತೀವಿ, ಅಭ್ಯಂಜನಾದಿಗಳನ್ನು ಮಾಡಿಕೊಳ್ಳುತ್ತಾ ಈ ಹಬ್ಬವನ್ನ ಉತ್ತರಾಯಣ ಪುಣ್ಯಕಾಲ ಸೂರ್ಯೋಪಾಸನೆ ಮಾಡುವಂಥದ್ದು ನಿಮಗೆ ಗೊತ್ತಿದೆ. ಸೂರ್ಯನ ಕೃತಜ್ಞತೆ ಹೇಳ್ತಕ್ಕಂಥದ್ರಿಂದ ಹಿಡಿದು ಒಟ್ಟಾರೆಯಾಗಿ ಏನು ಈ ಒಂದು ಹಬ್ಬದ ವಿಶೇಷತೆ ಅಂತಂದ್ರೆ ಕೃತಜ್ಞತೆ, ಕೃತಜ್ಞತೆ, ಕೃತಜ್ಞತೆ. ಚೆನ್ನಾಗಿ ನೀವು ಅರ್ಥ ಮಾಡ್ಕೊಂಡ್ಬಿಡಿ. ನಮ್ಮ ಜೊತೆಗೆ ಅಂದ್ರೆ ಈ ಆಹಾರ ಪದಾರ್ಥಗಳು ಮನೆಗೆ ಬರೋ ತನಕ ಬೀಜಾವಾಪನ ಮಾಡಿದವಲ್ಲ, ಅಲ್ಲಿಂದ ಹಿಡಿದು ನೇಗಿಲನ್ನ ಹೆಗಲ ಮೇಲೆ ಹೊತ್ತುಕೊಂಡು ಆ ಕಾಡಿ ಮರ ಅಂತೀವಲ್ಲ ಅದನ್ನ ಹೊತ್ತುಕೊಂಡು ಆ ರಾಸುಗಳು ಆ ಒಂದು ನೆಲದಲ್ಲಿ ಆ ಹೊಲವನ್ನ ಬಿತ್ತಿ ಉತ್ತಿ ನಮಗೆ ಬೆಳೆ ಬರೋ ತನಕ ಸಹಕರಿಸಿ, ಆ ನಂತರ ಆ ಬೆಳೆಗಳು ಬಂಡಿಯಲ್ಲಿ ಹಾಕೊಂಡು ಮನೆಗೆ ಬರ ತನಕ ಸಹಕರಿಸಿದ್ವು. ಒಂದ್ಸಲ ನಿಧಾನಕ್ಕೆ ಯೋಚನೆ ಮಾಡಿ, ಯಾಶ್ ಎಷ್ಟು ಜನ ಬೇಕು? ಆ ಎರಡು ಎತ್ತುಗಳಿಲ್ಲ ಅಂತಂದ್ರೆ ಎಷ್ಟು ಜನ ನೀವು ಹೊಲದಿಂದ ಮೂಟೆ ತರಬೇಕು? ಆ ಬಂಡಿಯಲ್ಲಿ ಹೊತ್ತುಕೊಂಡು ಬಂದಿರತಕ್ಕಂತ ಆ ಎತ್ತುಗಳಿಗೆ, ಋಷಭಗಳಿಗೆ ನೀವು ಆ ಒಂದು ಚೆನ್ನಾಗಿ ತೊಳೆದು ಸಿಂಗಾರವನ್ನ ಮಾಡಿ ಅದಕ್ಕೆ ಕೃತಜ್ಞತೆ ಹೇಳತಕ್ಕಂಥ, ಅದಕ್ಕೆ ಸೂರ್ಯ ಚಂದ್ರರಿಗೆ ಸಂಬಂಧಪಟ್ಟ ಎರಡು ಎರಡು ಧಾನ್ಯ ಅಂತ ಹೇಳ್ತಾನೆ. ಅಕ್ಕಿಯಿಂದ ಮಾಡಿರತಕ್ಕಂಥ ಪಾಯಸವನ್ನು ನೈವೇದ್ಯ ಮಾಡಬೇಕು, ಅದು ಪ್ರತ್ಯಕ್ಷ ಪ್ರಸಾದ, ಪ್ರತ್ಯಕ್ಷ ನೈವೇದ್ಯ ಅಂತ. ಅದು ಗೋಧಿಯಿಂದ ಮಾಡಿರತಕ್ಕಂತಹದ್ದನ್ನು ಕೂಡ ನೈವೇದ್ಯ ಮಾಡುವಂಥದ್ದು. ನೀವು ಬಹುಶಃ ಎರಡರಲ್ಲಿ ಯಾವ್ದಾದ್ರು ಒಂದನ್ನಾದ್ರೂ ಕೂಡ ಆ ಋಷಭಗಳಿಗೆ ಪಾಯಸವನ್ನು ನಿವೇದನೆ ಮಾಡುವಂಥದ್ದು ಪ್ರೀತಿಯ ಬಂಧುಗಳೇ ಕೃತಜ್ಞತೆ ಹೇಳುವಂಥದ್ದು. ಇನ್ನ ಕನು ಹಬ್ಬ ಅಂತೇಳಿ ಮಾಡ್ತಾರೆ. ಆ ಕನು ಹಬ್ಬ ಅಂತಂದ್ರೆ ಈ ಒಂದು ಎತ್ತು ಹಸುಗಳು ನಮಗೆ ಯಾವ ಯಾವ ಸಹಕರಿಸಿದವೋ ಅವುಗಳ ಕೃತಜ್ಞತೆ ಹೇಳುವಂಥದ್ದು, ವಿಶ್ರಾಂತಿಯನ್ನು ಕೊಡತಕ್ಕಂತಹ ದಿನ. ತತ್ಪೂರ್ವ ಹಿಂದೆ ಎಲ್ಲೂ ಪ್ರಯಾಣವನ್ನ ವರ್ಜ್ಯ ಮಾಡ್ತಾ ಇದ್ರು. ಪ್ರಯಾಣವನ್ನು ಯಾಕೆ ವರ್ಜ್ಯ ಮಾಡ್ತಾ ಇದ್ರು ಅಂತಂದ್ರೆ, ಈ ಹಬ್ಬದ ಸಂದರ್ಭದಲ್ಲಿ ಯಾವತ್ತಿನ ಕಾಲಕ್ಕೆ ಈ ಒಂಟೆ, ಎತ್ತು, ಬಂಡಿ ಇದ್ರ ಮುಖಾಂತರ ಪ್ರಯಾಣ ಇರ್ತಾ ಇತ್ತು. ಇವುಗಳ ವಿಶ್ರಾಂತಿ ಕೊಟ್ಟಾಗ ಪ್ರಯಾಣ ರದ್ದು ಮಾಡಲಾಗಿತ್ತು. ಅದಕ್ಕಾಗಿಯೇ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾಳಜಿ ವಹಿಸಿ ಎತ್ತುಗಳಿಗೆ ಸಿಂಗಾರವನ್ನ ಮಾಡಿ ವಿಶ್ರಾಂತಿ ಕೊಟ್ಟಿರ್ತೀವಿ. ಇನ್ನು ಈ ಸಂಕ್ರಮಣವನ್ನ ನೀವು ಆಚರಣೆ ಮಾಡ್ತೀರಿ. ಹೆಣ್ಣು ಮಕ್ಕಳು ಮನೆಯ ಮುಂದುಗಡೆ ನೀರನ್ನ ಹಾಕಿ ರಂಗೋಲಿ ಇಟ್ಟು, ಅದು ಕೂಡ ಯಾವ ಹಬ್ಬದಲ್ಲೂ ನೀವು ಇಷ್ಟು ದೊಡ್ಡದಾಗಿ ಮಾಡಲ್ಲ. ಈ ಸಂಕ್ರಾಂತಿ ಮಾತ್ರ ದೊಡ್ಡದಾಗಿ ನೀವು ರಂಗೋಲಿನ ಹಾಕಿ ನಂತರ ಎಳ್ಳು ಬೆಲ್ಲ ಬೀರತಕ್ಕಂತಹದ್ದು. ಎಳ್ಳು ಬೆಲ್ಲ ಬೀರೋದಂತಂದ್ರೆ ಅಂದ್ರೆ ದ್ವೇಷ ಅಸೂಯೆಯನ್ನ ದೂರ ಮಾಡ್ತಾ ಪ್ರೀತಿ ವಾತ್ಸಲ್ಯವನ್ನು ಪಡೆದುಕೊಳ್ಳುವುದರ ಸಂಕೇತ. ಆ ಪ್ರೀತಿ ವಾತ್ಸಲ್ಯದಲ್ಲಿ ಕೂಡ ಕೃತಜ್ಞತೆ ಹೇಳುವಂಥದ್ದನ್ನೇ ತೋರಿಸುತ್ತೆ. ಅದರಲ್ಲಿ ಧರ್ಮದೇವತೆ ತುಂಬಾ ಖುಷಿ ಪಡ್ತಂತ. ಅದು ಈ ಕನ್ಯಾಮಣಿಗಳು, ಈ ಹೆಣ್ಣು ಮಕ್ಕಳು ಮನೆಯಿಂದ ಮನೆಗೆ ಎಳ್ಳು ಬೆಲ್ಲವನ್ನು ಕೊಡತಕ್ಕಂತಹದ್ರಿಂದ ಧರ್ಮದೇವತೆ ಬಹಳ ಖುಷಿ ಪಡ್ತಾಳಂತೆ. ನೋಡಿ, ಇದೇ ಸಂದರ್ಭದಲ್ಲಿ ಸಣ್ಣ ಮಕ್ಕಳು ಗಾಳಿಪಟವನ್ನು ಹಾರಿಸ್ತಾರೆ. ಇಲ್ಲೊಂದು ಸಂಕೇತವನ್ನು ಇಟ್ಟಿದ್ದಾನೆ. ಆ ಗಾಳಿಪಟ ಹಾರೋದರಿಂದ ಆ ಒಂದು ಪತಂಗ, ಆ ಚಿತ್ತಾರದ ಪತಂಗ ಗಾಳಿಪಟ ಏನು ಎಷ್ಟು ಎತ್ತರಕ್ಕೆ ಹಾರುತ್ತೋ, ಇಲ್ಲಿ ಹಿರಿಯರ ಆಶೀರ್ವಾದ ಅನ್ನೋದಿತ್ತು ಅಂತಂದ್ರೆ ನೀನು ಎಷ್ಟು ಎತ್ತರಕ್ಕೆ ಬೇಕಾದ್ರೆ ಆರತಿಯನ್ನ ಸಂಸ್ಕಾರವನ್ನ ತೋರಿಸುತ್ತೆ. ಇನ್ನು ದೇವರ ಕೃಪೆ ಇತ್ತು ಅಂತಂದ್ರೆ ವಿತ್ ಸಂಸ್ಕಾರದ ಜೊತೆಗೆ ನೀನು ಎಷ್ಟೇ ಎತ್ತರಕ್ಕಾರಿದ್ರೂ ಕೂಡ ನಿನ್ನನ್ನ ನಾನು ಹಿಡಿದಿಟ್ಟಿರ್ತೀನಿ. ಯಾವ ರೀತಿ? ಸೂತ್ರವೇಷ್ಟಿನಾಮ್ ಅಂದ್ರೆ ಆ ಗಾಳಿಪಟಕ್ಕಿರತಕ್ಕಂತಹ ದಾರ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಹಾಗೆ ದೇವರು ಕೂಡ ಕಾಣಿಸೋದಿಲ್ಲ. ನಮ್ಮನ್ನು ಯಾವಾಗಲೂ ಕೂಡ ಸಂಸ್ಕಾರ ಹೊಂದಿದ್ರೆ ಅವು ತುಂಬಾ ಎಲ್ಲೂ ಬೀಳೋದಕ್ಕೆ ಬಿಡೋದಿಲ್ಲ, ಜೊತೆಗಿರುತ್ತಾನೆ. ಅದೇ ಸೂತ್ರವೇಷ್ಟಿ ದಾರ ಇಲ್ಲದಿದ್ರೆ ಆರ್ಲಿಕ್ಕೂ ಸಾಧ್ಯವಿಲ್ಲ. ಹಾಗೂ ಒಂದು ಸಲ ಆರದ್ರೆ ಅಂತಂದ್ರೆ ಈಗೋ ಹಾಗೋ ಒಂದು ಹತ್ತಡಿ ಹಾರು ಬಿಟ್ಟು ನಂತರ ಗೊತ್ತು ಗುರಿ ಇಲ್ಲದ ಜಾಗಕ್ಕೆ ಬಿದ್ದೋಗಿರುತ್ತೆ ಗಾಳಿಪಟ. ಹಾಗಾಗಬಾರದು. ಮನುಷ್ಯನ ಜೀವನ ಅಂತಂದ್ರೆ ಈ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡುವಂಥದ್ದು, ಹಿರಿಯರಿಂದ ಆಶೀರ್ವಾದ ಪಡೆದುಕೊಳ್ಳುವಂಥದ್ದು, ದೇವರ ಕೃಪೆಗೆ ಒಳಗಾಗುವಂಥದ್ದು, ಎಷ್ಟು ಚೆನ್ನಾಗಿ ಸಹಾಯ ಮಾಡಿದ ಮೇಲೆ ಕೃತಜ್ಞತೆ ಹೇಳಬೇಕು ಅನ್ನೋದನ್ನ ಎತ್ತಿ ತೋರಿಸ್ತಕ್ಕಂಥ ಹಬ್ಬ ಇದು ಪ್ರೀತಿಯ ಬಂಧುಗಳೇ. ನಂತರ ಶನೇಶ್ಚರ ಮತ್ತು ಆ ಶನೇಶ್ಚರ ಹುಟ್ಟಿದಾಗ ಈ ಒಂದು ಸೂರ್ಯನಾರಾಯಣ ತೇಜಸ್ಸನ್ನೇ ಕಳ್ಕೊಂಡ್ಬಿಡುತ್ತಾನೆ, ರಥ ಮುಂದಕ್ಕೆ ಹೋಗಲ್ಲ. ಅಂದ್ರೆ ಎಷ್ಟೊಂದು ಕುರೂಪಿ ಇವನು ಅಂತ ಬೇಸರ ಮಾಡಿಕೊಂಡು ಆ ಛಾಯಾ ಮತ್ತು ಮಗನಾಗಿರುವ ಶನೇಶ್ವರನ ದೂರ ಇಟ್ಟಿರ್ತಾನೆ. ಆ ನಂತರ ನಾನು ಮತ್ತಷ್ಟು ಬಲಶಾಲಿಯಾಗಬೇಕು ಅಂದರೆ ಶನೇಶ್ವರ ತಪಸ್ಸನ್ನ ಮಾಡಿ ಶಿವನನ್ನ ಮೆಚ್ಚಿಸಿ ಅವನಿಂದ ಅಧಿಕರ್ಮಕ್ಕೆ ಸಂಬಂಧಪಟ್ಟ ಅಧಿಕಾರವನ್ನು, ಮತ್ತಷ್ಟು ಶಕ್ತಿಯನ್ನು, ಇಡೀ ಬ್ರಹ್ಮಾಂಡದಲ್ಲೇ ದೇವತೆಗಳು ಮನುಷ್ಯರು ಅವನಂದ್ರೆ ಭಯ ಪಡಬೇಕು, ಅಂತಹ ವರವನ್ನ ಪಡೆದುಕೊಂಡು ಬರ್ತಾನೆ. ಆಗ ಶಿವ ತಥಾಸ್ತು ಗಣಪ, ನೀನು ಹೇಗೆ ಹೇಳ್ತೀಯೋ ಹಾಗೆ ಆಗಲಿ, ಈ ಪ್ರತಿ ಮನೆಯಲ್ಲೂ ಕೂಡ ನಿನ್ನ ತಂದೆಗೆ ಒಂದು ತಿಂಗಳ ಅವಕಾಶ ಇರುತ್ತೆ, ಪ್ರತಿ ಮನೆಯಲ್ಲಿ ನಿನಗೆ ಎರಡೂವರೆ ವರ್ಷ ಕಾಲ ಅವಕಾಶ ಇರುತ್ತೆ ಇರ್ಲಿಕ್ಕೆ ಅಂತ ಹೇಳಿರ್ತಾನೆ. ಯಾಕಂದ್ರೆ ಆ ತಂದೆ ಕುಂಭರಾಶಿಯಿಂದವನನ್ನು ಓಡಿಸಿರುತ್ತಾನೆ. ಆ ನಂತರ ಮಕರ ರಾಶಿಗೆ ಬಂದಾಗ ಪಶ್ಚಾತ್ತಾಪ ಪಟ್ಟಿರ್ತಾನೆ, ಅರೆ ನಾನೀಗ ಮಾಡಬಾರ್ದಾಗಿತ್ತು ಅಂತೇಳಿ ಸೂರ್ಯ ದೇವ ಮಕರ ರಾಶಿಗೆ ಬಂದಾಗ ಆ ತಂದೆ ಬಂದ ಅಂತೇಳಿ, ಅರೆ ನನ್ನ ಬಳಿ ಏನೂ ಇಲ್ಲ ಅಂತೇಳಿ ಬರೀ ಎಳ್ಳು ಮಾತ್ರ ಇದೆ ಅಂತೇಳಿ ಆ ಎಳ್ಳು ಕೊಡ್ತಾನೆ. ನಂತರ ನನ್ನ ಬಳಿ ಬೆಲ್ಲ ಇದೆ ಅಂತೇಳಿ ಅಂದ್ರೆ ನನಗೆ ಇಷ್ಟ ಬೆಲ್ಲ, ನನಗೆ ಇಷ್ಟ ಈ ಎಳ್ಳು ಅಂತ ಹೇಳಿ ಇಬ್ಬರು ಕೂಡ ಆ ಎಳ್ಳು ಬೆಲ್ಲವನ್ನ ಸ್ವೀಕಾರ ಮಾಡಿರ್ತಕ್ಕಂತಹ ದಿನವೂ ಹೌದು. ಒಂದೇ ಜಾಸ್ತಿ ತಿಂದ್ರೆ ನೋಡಿ, ಬೆಲ್ಲ ಜಾಸ್ತಿ ತಿಂದ್ರೆ ತುಂಬಾ ಜಿಗಟು ಜಿಗಟಾಗ್ತಕ್ಕಂತಹದ್ದು ಇರುತ್ತೆ, ಆದ್ರೆ ಎಳ್ಳು ತಿಂದ್ರೆ ಕಹಿ ಆಗುವಂಥದ್ದು. ಎರಡೂ ತಿಂದಾಗ ಸಮರಸವಾಗ್ತಕ್ಕಂತಹದ್ದು ಜೀವನ. ಅದಕ್ಕಾಗಿಯೇ ಎಷ್ಟೇ ಕಷ್ಟ ಕೋಟಲಗಳು ಬಂದರೂ ದ್ವೇಷ ಅಸೂಯೆ ಇಲ್ಲದೆ ನಿನ್ನ ಜೀವನವನ್ನು ಸಾಂಗೋಪಾಂಗವಾಗಿ ಮಾಡು ಅನ್ನೋದರ ಜೊತೆಗೆ ಕೃತಜ್ಞತೆಯನ್ನ ಈ ಹಬ್ಬ ನಮಗೆ ತೋರಿಸಿಕೊಡುವಂಥದ್ದು, ಸಾರುವಂಥದ್ದು. ಇಲ್ಲಿ ವರುಣನಿಗೂ ಕೃತಜ್ಞತೆ ಹೇಳುವಂಥದ್ದು. ಇನ್ನ ಮನೆಗೆ ಬಂದಿರತಕ್ಕಂತಹ ದವಸ ಧಾನ್ಯಗಳನ್ನ ಏನು ರೈತ ತಂದಿರ್ತಾನೆ ರಾಶಿ ರಾಶಿ ಹಾಕೊಂಡು ಅದಕ್ಕೆ ಪೂಜೆ ಸಲ್ಲಿಸಿ ಕೃತಜ್ಞತೆ ಹೇಳ್ತಕ್ಕಂತಹದ್ದು, ಭೋಗವನ್ನ ಅನುಭವಿಸ್ಲಿಕ್ಕೆ, ಅಂದ್ರೆ ನನಗೆ ಆರೋಗ್ಯವನ್ನ ಶಕ್ತಿಯನ್ನ ಕೊಡ್ಲಿಕ್ಕೆ ಬಂದಿರತಕ್ಕಂಥ ಪದಾರ್ಥಗಳಿಗೆ ನಮಸ್ಕಾರವನ್ನ ಮಾಡಿಕೊಳ್ಳುವಂಥದ್ರ ಜೊತೆಗೆ ನೋಡಿ, ಅವನಿಗೆ ಎಷ್ಟು ಬೇಕೋ ಅಷ್ಟು ಉಳಿಸಿಕೊಂಡಿದ್ದು ಇನ್ನು ಯಥೇಚ್ಛವಾಗಿರುವಂಥದ್ದನ್ನ ಮಾರಾಟ ಮಾಡಿ ಅದರಿಂದಲೂ ಕೂಡ ಆರ್ಥಿಕದಲ್ಲಿ ಅಭಿವೃದ್ಧಿಯನ್ನ ಕಾಣ್ತಾನೆ. ನೀವು ಒಮ್ಮೆ ನೋಡಿ, ಈ ಒಂದು ಸಂಕ್ರಾಂತಿಯ ಸಂದರ್ಭದಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಬಜೆಟ್ ಕೂಡ ಇರುವಂತದ್ದು ಇರುತ್ತೆ. ಒಟ್ಟಾರೆ ಆರ್ಥಿಕ ಅಭಿವೃದ್ಧಿಯ ಸಂಕೇತವನ್ನ ತೋರಿಸ್ತಾ ಬರುತ್ತೆ. ಅಂದ್ರೆ ಈ ಹಬ್ಬ ಬಹಳ ದೊಡ್ಡ ಮಟ್ಟದ ಹಬ್ಬ, ಜೊತೆಗೆ ಸಡಗರ ಸಂಭ್ರಮವನ್ನ ಹೆಚ್ಚಿಸುವಂಥದ್ದು. ರೈತ ಈ ಹಿಂದೆ ಅನೇಕ ರೀತಿಯಾಗಿರ್ತಕ್ಕಂತಹದ್ದು ಬೆಳೆಗಳೆಲ್ಲ ಏನೇನು ಮಾಡಿರುತ್ತಾನೋ ಈ ದಕ್ಷಿಣಾಯನದಲ್ಲಿ ಇನ್ನು ಅವನು ಕುಳಿತುಕೊಂಡು ಈ ಆರು ತಿಂಗಳ ಕಾಲ ಆನಂದವಾಗಿ ಅವನಿಗೆ ಬೇಕಾಗಿರತಕ್ಕಂತಹದ್ದು ನೋಡಿ, ಮದುವೆ, ಮುಂಜಿ ಈ ತರಹದ ಅದರ ಸ್ವಲ್ಪ ಹಣ ಇರುತ್ತಲ್ಲ, ಆಹಾರ ಪದಾರ್ಥಗಳು ಇರ್ತಾವಲ್ಲ. ಉತ್ತರಾಯಣ ಅಂತಂದ್ರೆ ಪುಣ್ಯವನ್ನ ಸಂಪಾದನೆ ಮಾಡಿಕೊಂಡಿದ್ರೆ ಖರ್ಚಾಗುವಂಥದ್ದು, ಆಹಾರ ಧಾನ್ಯಗಳನ್ನ ಸಂಪಾದನೆ ಮಾಡ್ಕೊಂಡಿದ್ರೆ ಖರ್ಚು ಮಾಡ್ಲಿಕ್ಕೆ ಇರತಕ್ಕಂತಹದ್ದು. ನೋಡಿ ಎಷ್ಟು ನಮಗೆ ಅರ್ಥವನ್ನ ತೋರಿಸ್ಬಿಡತ್ತಂತಂದ್ರೆ, ಅದಕ್ಕೆ ಉಪಾಸನಾ ದಿನಗಳು ಅನ್ನೋದನ್ನ ದಕ್ಷಿಣಾಯನದಲ್ಲಿ ಹೇಳ್ದ, ಹಾಗೇನೆ ನಿನಗೆ ಉಪಯೋಗ ಬರತಕ್ಕಂತಹ ಪದಾರ್ಥಗಳನ್ನ ಬೆಳೆಯುವ ದಿನಗಳು ಅಂತಲೂ ಹೇಳ್ದ. ಉತ್ತರ ಅಂದ್ರೆ ಉತ್ತರಾಭಿವೃದ್ಧಿ ಅಂತ ಹೇಳಿದ್ರೆ ಇನ್ನೊಂದು ಜನ್ಮಕ್ಕಾಗುವಷ್ಟು ಪುಣ್ಯವನ್ನ ಸಂಪಾದನೆ ಮಾಡ್ಕೊಳ್ಳೋದಕ್ಕಿರ್ತಕ್ಕಂತಹ ಮಾರ್ಗಸೂಚಿ ಈ ದಕ್ಷಿಣಾಯನ. ಅಂದ್ರೆ ಈ ಒಂದು ಉತ್ತರಾಯಣ ದೇವತೆಗಳಿಗೆ ಹಗಲು, ದಕ್ಷಿಣಾಯನ ರಾತ್ರಿ. ನಾನು ಬಹುಶಃ ನಿಮ್ಗೆ ಎಷ್ಟೋ ಸರಿ ಇದನ್ನ ತಿಳಿಸ್ತಿರ್ತೀನಿ. ಇದನ್ನ ಕುರಿತು ನಮಗೆ ಏನ್ ಗೊತ್ತಾಗುತ್ತೆ ಅಂತಂದ್ರೆ, ಒಟ್ಟಾರೆಗೆ ಒಂದು ವರ್ಷವನ್ನ ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿದ ಮೇಲೆ ಇಷ್ಟು ಅರ್ಥ ಇದೆಯಾ ನೋಡಿ. ತುಂಬಾ ಹಬ್ಬ ಹರಿದಿನಗಳು ಬರತಕ್ಕಂತಹದ್ದೇ ಈ ವಿಶೇಷವಾಗಿರ್ತಕ್ಕ ದಕ್ಷಿಣಾಯನದಲ್ಲಿ. ಇನ್ನ ಅದು ರಿಸಲ್ಟ್ ತೆಗೆದುಕೊಳ್ಳತಕ್ಕಂತಹ ಆ ಆರು ತಿಂಗಳಿದಾವಲ್ಲ, ಅದು ನಿಮಗೆ ಅತ್ಯಂತ ಶುಭ ಪರ್ವಕಾಲದ ಜೊತೆಗೆ ಸ್ವರ್ಗದ ಬಾಗಿಲು ತೆಗೆದಿರುವಂಥದ್ದು. ಇನ್ನ ಭೀಷ್ಮ ಪಿತಾಮಹ ಐವತ್ತೆಂಟು ದಿನಗಳ ನಂತರ ಈ ದಿನಕ್ಕಾಗಿಯೇ ಕಾಯುತ್ತಾ ಇದ್ದ. ಯಾಕೆ ಅಂತಂದ್ರೆ ದಕ್ಷಿಣಾಯನದಲ್ಲಿ ಪ್ರಾಣ ಹೋದರೆ ಮತ್ತು ಜನ್ಮ ಪಡೆಯಬಹುದು. ಅದೇ ಈ ಒಂದು ಉತ್ತರಾಯಣದಲ್ಲಿ ಪ್ರಾಣ ಹೋದಾಗ ಮನುಷ್ಯನ ಜನ್ಮ ಇಲ್ಲದೆ ಭಗವಂತನಲ್ಲಿ ನಾವು ಲೀನವಾಗಬಹುದಂತಕ್ಕಂತಹ ನಂಬಿಕೆಯಿಂದ ಆ ಒಂದು ಆ ವಿಶೇಷವಾಗಿ ಏನು ಆ ಶರಶೈಯಲ್ಲಿ ಮಲಗಿದ್ದನಲ್ಲ ನೋಡಿ, ಅವನು ಇಚ್ಛಾಮರಣಿ ಮೊದಲೇ, ಅಂದ್ರೆ ಮರಣವನ್ನೇ ದೂರ ಇಡ್ತಾನೆ. ಏ ನೀನು ಅಲ್ಲೇ ನಿಂತಿರು, ನಾನು ಯಾವಾಗ ಹೇಳ್ತೀನಿ ಅವಾಗ ಬರಬೇಕು ಅನ್ನೋಷ್ಟು ಶಕ್ತಿ ಭೀಷ್ಮ ಪಿತಾಮಹ. ಅಂತಹ ಮರಣವನ್ನೇ ದೂರ ಇಟ್ಟಿದ್ದ. ಉತ್ತರಾಯಣ ಬಂದ ಕೂಡಲೇ ಸೂರ್ಯ ಆ ಒಂದು ಮಕರ ರಾಶಿಗೆ ಬಂದಾಗ ಭೂಮಿಗೆ ಹತ್ತಿರವಾಗ್ತಾನೆ. ಭೂಮಿಗೆ ಹತ್ತಿರವಾಗ್ತಾನೆ ಅಂತಂದ್ರೆ ಆರೋಗ್ಯ ಭಾಗ್ಯ ಚೆನ್ನಾಗಿರುತ್ತೆ. ಅದೇ ದಕ್ಷಿಣಾಯನದಲ್ಲಿ ಚಳಿ ಪ್ಲಸ್ ವಾತ ಪಿತ್ತ ಕಫ ಇವೆಲ್ಲ ಜಾಸ್ತಿ ಆಗ್ತಕ್ಕಂತಹದ್ದು, ಯಮದಂಶ ಜಾಸ್ತಿ ಇರುತ್ತೆ. ಆದರೆ ಉತ್ತರಾಯಣದಲ್ಲಿ ಯಮದಂಶಕ್ಕೆ ಅಷ್ಟೊಂದು ಅವಕಾಶವೇ ಇರೋದಿಲ್ಲ. ಅಂತಹ ಅದ್ಭುತವಾಗಿರತಕ್ಕಂತಹ ಈ ಒಂದು ಪರ್ವಕಾಲಕ್ಕಾಗಿಯೇ ಭೀಷ್ಮ ಪಿತಾಮಹ ಕಾಯುತ್ತಾ ಇದ್ದ. ಸ್ವರ್ಗದ ಬಾಗಿಲು ತೆಗೆದಿರುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಇನ್ನು ಮನೆ ಮನೆಗೂ ಎಳ್ಳು ಬೆಲ್ಲ ಬೀರ್ತಕ್ಕಂತಹದ್ದು, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡಿ ಅಂತ ಹೇಳ್ತಾನೆ. ಜೊತೆಗೆ ಮತ್ಸ್ಯ ವೃಷಭ ಅಂತ ಹೇಳ್ತಾನೆ, ಸುರಭಿ ಅಂತ ಹೇಳ್ತಾನೆ. ಹಸು ಕರು ಇರ್ತಕ್ಕಂತಹ ಬೆಳ್ಳಿಯದ್ದು ಅಥವಾ ವೃಷಭ ಎರಡು ಎತ್ತಿರುವಂಥದ್ದು, ಮತ್ಸ್ಯ ಅಂತಂದ್ರೆ ಎರಡು ಜೋಡಿ ಮೀನಿರ್ತಕ್ಕಂತಹ ಬೆಳ್ಳಿಯದ್ದೇನಾದ್ರೂ ವಿಗ್ರಹ ಮನೆಗೆ ತರ್ತೀನಿ ಅಂತಂದ್ರೆ ಈ ದಿವಸ, ನಾಳೆ, ನಾಳೆದ್ದು ಕೂಡ ಅಭ್ಯಂತರವಿಲ್ಲ. ತಂದುಕೊಳ್ಳುವಂಥದ್ರಿಂದ ಅತ್ಯಂತ ಪುರೋ ಅಭಿವೃದ್ಧಿ ಆಗುವಂಥದ್ದು. ಅದರಲ್ಲೂ ಕೂಡ ಈ ಉತ್ತರಾಯಣ ಪುಣ್ಯಕಾಲದ ಈ ದಿನಗಳಲ್ಲಿ ನೀವೇನಾದ್ರೂ ಕೂಡ ಆ ಬೆಳ್ಳಿಯದ್ದು ಬಂಗಾರವನ್ನು ತೆಗೆದುಕೊಂಡ್ರೆ ಮತ್ತು ಮತ್ತು ಅಭಿವೃದ್ಧಿ ಆಗ್ತಕ್ಕಂತಹದ್ದು ಎನ್ನುವುದರ ಜೊತೆಗೆ ಆಹ್ಲಾದ, ಆನಂದ, ಸಂತೋಷವನ್ನ ನೀವು ಬರಮಾಡಿಕೊಳ್ಳತಕ್ಕಂತಹ ಈ ಸಂಕ್ರಾಂತಿ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯವನ್ನ, ಐಶ್ವರ್ಯವನ್ನ, ಸುಖ ಸಂಪತ್ತನ್ನ ವಿರಾಜಮಾನವಾಗಿ ಕೊಡಲಿ ಅಂತೇಳಿ ಆ ಒಂದು ಲಕ್ಷ್ಮೀ ನಾರಾಯಣರಲ್ಲಿ ಪ್ರಾರ್ಥಿಸ್ತೇನೆ. ಶುಭಂ ಭೂಯಾತ್, ಒಳಿತಾಗಲಿ.